ಕೆಲವು ಜನ ಹೇಳ್ತಾರೆ, ನಾನು ದಿನ ಇಡೀ ನಡಿತೀನಿ ಸರ್, ಇಪ್ಪತ್ತು ಸಾವಿರ ಸ್ಟೆಪ್ಸ್ ನಡಿತೀನಿ. ನೀವು ನೀವು ಸರ್ವರ್ಗಳನ್ನು ನೋಡಿದ್ರೆ ಸರ್ವರ್ಗಳು ದಿನ ಇಡೀ ನಡೀತಾರೆ, but they are fat. ನಾನು ಶುಗರ್ ತಿನ್ನಲ್ಲ ಸರ್, ಬೆಲ್ಲ ತಿಂತೀನಿ. Ultimately so it's glucose only body ಬರುತ್ತೆ. I I always found yoga very boring. See, everybody don't have to be be Salman Khan ಆ ಲೆವೆಲ್ ಆಫ್ ಪ್ರೋಟೀನ್ ಇಂಟೇಕ್, ಆ ಲೆವೆಲ್ ಆಫ್ ಇದು ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾರಿಗೂ ಶರ್ಟ್ ಬಿಚ್ಚಿ ನಿಮ್ ಮಸಲ್ಸ್ ತೋರ್ಸಕ್ಕಿಲ್ಲ. ಬಟ್ ಇದು ಡಯಟ್ ಬಗ್ಗೆ ಹೇಳ್ತಿರೋ, see, any amount of substance abuse, it may be nicotine ಇರ್ಬೋದು, ಆಲ್ಕೋಹಾಲ್ ಇರ್ಬೋದು, maybe once a year, twice a year, ಆ ಥರ ಏನೋ special occasion you may have a drink or ಏನೋ a glass of beer. ನಾನು ಕಂಪ್ಲೀಟ್ಲಿ ಆ ಥರ ಅಲ್ಲ, ಆ ಥರ ತಗೋಬಹುದು, but always know that it is not helping your purpose. ಮೂರನೇ ವಿಚಾರ ಏನು ಅಂತ ಹೇಳಿದ್ರೆ, ಎಕ್ಸರ್ಸೈಸ್ ಬಗ್ಗೆ ಹೇಳುವಾಗ, ಸಿ, ಕೆಲವು ಜನ ಹೇಳ್ತಾರೆ, ನಾನು ದಿನ ಇಡೀ ನಡಿತೀನಿ ಸರ್, ಇಪ್ಪತ್ತು ಸಾವಿರ ಸ್ಟೆಪ್ಸ್ ನಡಿತೀನಿ. ನೀವು ನೀವು ಸರ್ವರ್ಗಳನ್ನು ನೋಡಿದ್ರೆ ಸರ್ವರ್ಗಳು ದಿನ ಇಡೀ ನಡೀತಾರೆ, but they are fat. Basically ನಿಮ್ಗೆ ತುಂಬಾ ದಿನಕ್ಕೆ ಒಂದು ಗಂಟೆಗಿಂತ ಜಾಸ್ತಿ ಎಕ್ಸರ್ಸೈಸ್ ಬೇಡ. ಇನ್ನೂರು minus your heart rate. ಈಗ my age is thirty nine, I two hundred minus thirty nine one sixty one. ನಾನು one sixty one heart rate ಅನ್ನು twenty twenty five minutes maintain ಮಾಡಬೇಕು. So any brisk walking, jogging, running, swimming for twenty one minutes is good. ಈಗ ಎಲ್ರಿಗೂ ತುಂಬಾ ಟೈಮ್ ಇಲ್ಲ, ಒಂದು ಅರ್ಧ ಗಂಟೆ if you somebody can run, jog, swim, that is good enough. ಮತ್ತೊಂದು ತುಂಬಾ ಇಂಪಾರ್ಟೆಂಟ್ ವಿಚಾರ ಅಂತ ಏನು ಹೇಳಿದ್ರೆ, see, something like stretching. I I always found yoga very boring. ನನ್ಗೆ ಒಂದ್ ಕಡೆ, because ನಾನು ಸ್ವಲ್ಪ ಎನರ್ಜಿ ಜಾಸ್ತಿ ಇರೋ ಕಾರಣ ಒಂದ್ ಕಡೆ ಕೂತ್ಕೊಂಡು ನನಗೆ ಮಾಡಕ್ ಆಗ್ತಿರ್ಲಿಲ್ಲ. ಈ ಯೋಗದಂತ ಒಂದು ಪಾಸಿಟಿವ್ ಕ್ರಿಯೆಗಳು ನಿಮ್ ಬಾಡಿಗೆ ಸೂಟ್ ಆಗಿ ನೀವು ನೀವು ನಿಮ್ಮ ಮೈಂಡ್ ಮತ್ತೆ ಬಾಡಿ ಅದನ್ನ ತಗೋಬೇಕು ಅಂತ ಹೇಳಿದ್ರೆ, have to work for two to three months. Stretching is very important. Strong ಇರೋದು ಮಾತ್ರ ಅಲ್ಲ, ಏಜ್ ಆಗ್ತಿದ್ದಾಗೆ you should be able to bend and pick up, lift your hand, steps ಅನ್ನು ಆರಾಮಾಗಿ ಹೇಳ್ಕೊಂಡು ಹೋಗ್ಬೇಕು. ಇದಕ್ಕೆಲ್ಲ ಕೂಡ ಯೋಗ ಹೆಲ್ಪ್, ಸೂರ್ಯ ನಮಸ್ಕಾರ ಹೆಲ್ಪ್. ನಿಮ್ ನಿಮ್ದು ಒಂದು ಗಂಟೆ ಫಿಟ್ನೆಸ್ ಇದ್ರೆ twenty minutes running, twenty minutes ಸೂರ್ಯ ನಮಸ್ಕಾರ or something. And other thing is muscles. Your muscles are very important. Muscles ಅಂದ್ರೆ, see, everybody don't have to be be Salman Khan ಆ ಲೆವೆಲ್ ಆಫ್ ಪ್ರೋಟೀನ್ ಇಂಟೇಕ್, ಆ ಲೆವೆಲ್ ಆಫ್ ಇದು ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾರಿಗೂ ಶರ್ಟ್ ಬಿಚ್ಚಿ ನಿಮ್ ಮಸಲ್ಸ್ ತೋರ್ಸಕ್ಕಿಲ್ಲ. ಬಟ್ ನಿಮ್ ಮಸಲ್ಸ್ ಬಾಡಿಯಲ್ಲಿ ಮಸಲ್ಸ್ ಅಂಶ ಜಾಸ್ತಿ ಆಗಿ ಫ್ಯಾಟ್ ಅಂಶ ಕಮ್ಮಿ ಆದಷ್ಟು ನಿಮ್ದು ಶುಗರು, ಬಿ ಪಿ, ಮೆಟಬಾಲಿಸಮ್ ಎಲ್ಲ ಕಂಟ್ರೋಲ್ ಬರುತ್ತೆ. ಮಸಲ್ ಅಂದ್ರೆ ನೋಡಿ, it's not what we show wearing tight T shirt. ನಿಮ್ ಸಿಕ್ಸ್ಟಿ ಪರ್ಸೆಂಟ್ ಮಸಲ್ ಇರೋದು ಕಾಲಲ್ಲಿ. The squats you do, the steps you climb, ಇದರೆಲ್ಲ ನಿಮ್ಮ ಮಸಲ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಸೊ ತ್ರೀ ವಿಷಯ ನಾನು ಫಿಟ್ನೆಸ್ ವಿಷಯ ಬಂದಾಗ, ಬೇಸಿಕ್ ನಿಮ್ ಹಾರ್ಟ್ ಬೀಟ್ ಅನ್ನ ಒಂದು ಟ್ವೆಂಟಿ ಮಿನಿಟ್ಸ್ ಚೆನ್ನಾಗಿ ಓಡಿಸ್ಬೇಕು ಇಂಜಿನ್ ಅನ್ನ. ಆಮೇಲೆ ಸ್ಟ್ರೆಚಿಂಗ್, ಯೋಗ ಮಾಡಬೇಕು. ಆಮೇಲೆ try to focus on your muscle. This very important. ಇದನ್ನ keep a six months in. Second, diet ನಾನು ಹೇಳಿದ್ದೀನಿ, ಈ ಪ್ಯಾಕೆಟೆಡ್ ಫುಡ್ಡು, Processed sugar. ಕೆಲವರು ನಾನು ಶುಗರ್ ತಿನ್ನಲ್ಲ ಸರ್, ಬೆಲ್ಲ ತಿಂತೀನಿ. Ultimately so it's glucose only ಬಾಡಿಗೆ ಬರೋದು. ನೀವು ಬೆಲ್ಲ ತಿನ್ ನೀವು ಬೆಲ್ಲಕ್ಕಿಂತ ಶುಗರೇ ತಿನ್ಬಿಡಿ, ಖುಷಿಯಾಗಾರ ಇರ್ತಾರೆ at least. So any form of sugar is not good. ನಿಮ್ಮನ್ನು ನೀವು ಮೋಸ ಮಾಡ್ಕೋಬೇಡಿ, ನಾನು ಶುಗರ್ ತಿಂದಿಲ್ಲ, ಬೆಲ್ಲ ತಿಂತೀನಿ, ಬೆಲ್ಲ ಇಲ್ಲ ಆರ್ಟಿಫಿಷಿಯಲ್ ಸ್ವೀಟ್ ನ ತಿಂತಿದ್ದೀನಿ ಅಂತ ಹೇಳಿ. ನೆಕ್ಸ್ಟ್ is hydration. ಎರಡರಿಂದ ಮೂರು ಲೀಟರ್ ನೀರು, ಚೆನ್ನಾಗಿರೋ ನೀರು ಕುಡಿಬೇಕು. Okay, third is sleep. See, sleep is very important. ಯಾಕಂದ್ರೆ ನೋಡಿ, ಸ್ಲೀಪ್ ಅಲ್ಲಿ ಬಾಡಿ ತುಂಬಾ ಕೆಲಸ ಮಾಡುತ್ತೆ. ನೀವು ಸಿಕ್ಸ್ ಟು ಸೆವೆನ್ ಅವರ್ಸ್ ಮಲಗಿದಾಗ ನಿಮ್ಮ ಎಲ್ಲ ಮಸಲ್ ರಿಪೇರ್ ಇರ್ಬೋದು, ನಿಮ್ಮ ಜೀನ್ ರಿಪೇರ್ ಇರ್ಬೋದು, ನಿಮ್ಮ ಬ್ರೈನ್ ಇದು ಬ್ರೈನ್ ಅಲ್ಲಿರುವ ಏನು ಸ್ಟ್ರೆಸ್ ಅನ್ನ ಕಮ್ಮಿ ಮಾಡೋದಿರ್ಬೋದು, ಇದೆಲ್ಲವನ್ನ ಸ್ಲೀಪ್ ಮಾಡುತ್ತೆ. ಆ ಕಾರಣಗಳಿಂದಾಗಿ ದಯವಿಟ್ಟು ಸ್ಲೀಪ್ ವೆಲ್, ಸ್ಲೀಪ್ ವೆಲ್. ಈ ಮೂರು ವಿಚಾರನ ಫಾಲೋ ಮಾಡಿ, ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಹೋಗಿ. ಅಂಡ್ ಯಾವುದೇ ಮಿತ್ಗಳಿಗೆ, ಇದು ತಿಂದ್ರೆ ನಾಳೆ ಸಣ್ಣ ಆಗ್ಬೋದು, ಈ ಫಿಫ್ಟಿ ಏನು ಹತ್ತು ದಿನದಲ್ಲಿ ಈ ಎಕ್ಸರ್ಸೈಸ್ ಮಾಡಿದ್ರೆ ನೀವು ಹಿಂಗ್ ಆಗ್ಬೋದು, nothing. Health is a continuous process of discipline. Eating right, working out right, sleeping right, thinking right. ಇದಾದ್ಮೇಲೆ when a person is healthy, his mind is healthy. He's, he can think free, he can remain stress free, he can be happy, he can work better in his workplace, he can maintain positive relationship with people around him. So health is a holistic thing. Health ಬಗ್ಗೆ ಡಾಕ್ಟರ್ಸ್ ತುಂಬಾ ಮಾತಾಡಬೇಕು, ಯಾಕಂದ್ರೆ doctor understand nutrition, exercise, sleep, physiology well. So as a doctor I wanted to ನಾನು ಮಾತಾಡಬೇಕು ಅನ್ಸ್ಕೊಂಡು ಟೆನ್ ಫಿಫ್ಟೀನ್ ಮಿನಿಟ್ಸ್. ಮೋನಿಕಾ ಹೇಳ್ತಾ ಇರ್ತಾಳೆ, ಸರ್ ಇದಕ್ಕಿಂತ ಇದಕ್ಕಿಂತ ಜಾಸ್ತಿ ಸಣ್ಣ ಅಂದ್ರೆ ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ. Yes, I I am working out regularly and taking care of my health. All my patients, ನನ್ನ ಚಿಕ್ಕ ಚಿಕ್ಕ ಮಕ್ಕಳದು ಮಕ್ಳಿರ್ಬೋದು, I tell the children don't eat junk, exercise. I tell the parents also take care of your health. See, if you are healthy, ಈಗ ನೋಡಿ ನಾಳೆ ನಿಮ್ ನಿಮ್ಮ ಮಕ್ಳಿಗೆ ತುಂಬಾ ಸ್ಟ್ರೆಸ್ ಆಗೋದು ಯಾರು, ಏನು ನಿಮ್ಮ ಅಪ್ಪ ಅಮ್ಮ ಹುಷಾರಿಲ್ಲದ ಹಾಸ್ಪಿಟಲ್ಗೆ ಹೋದಾಗ. So don't give that pain to your children. Take care of your health, live right, contribute to society. Thank you.